ಅಲ್ಲ ಕಣವ, ಹಾಂ, ಅಪ್ಪಂಗೇನು ಬುದ್ಧಿ ಬೇಡವಾ? ಎಷ್ಟು ದಿವ್ಸಕ್ಕೆ ಹಂಗೆ ಕೂತಿದ್ದ ಹಿಂಗೆ ಮಾಡಬೇಕು ಅಂದ್ಬಿಟ್ಟು ಮಾನ ಮರ್ವದಿ ಏನದದು ಏನೋ ಸರಿ ಎಳಿಮಯ್ಯ ಏನಂದನು, ನನ್ನ ಮಗಳ ಪರಿಸ್ಥಿತಿ ಏನದದು ಅನ್ನೋದು ಒಂದು ಯತ್ನೆ ಮಾಡ್ದಾನೆಯ. ಹಿಂಗೆ ಹೋಗೋನಲ್ಲ ಇವನು ಲೋಪರು, ಸರಿಯ ಇವನು, ಏನು ಮಾಡಿ ಸರಿಯವ ಇವನು ಲೋಪರ್ ನನ್ನ ಮಗ ಮಾಡು ಮಗ. ನನಗೆ ನಿಜವಾಗ್ಲೂ ಚಂದಾಗೆ ಇದ್ದ ಕಣವ, ಚಂದಾಗೆ ಇದ್ದ, ಯಾರ ಸುದ್ದಿಗೆ ಹೋಯ್ತಿಲ್ಲ, ಇಷ್ಟು ವರ್ಷದಿಂದ ಇದ್ದಿತ್ತಿಲ್ಲ ಕಣೆ. ಆ ಬಿಲ್ಲಾಡ್ಗಿತ್ತಿ ಮುಂಡೆ ಯಾವಾಗ ನಮ್ಮ ಊರೊಳಗೆ ಬಂದ್ಲು, ಅದೇನು ತಲೆಗೆಡ್ಸಿದ್ಲು ಇವನು ಈ ಥರ ಚಂಗ್ಲು ಬುದ್ಧಿ ಕಲ್ತ್ಕೊಂಡು. ಅವನಿಗೇನು ಅಳಿ ಮೈನಾರೆ ಬೈಲಿ, ಯಾರು ಬೈಲಿ, ಅವ್ನಿಗೆ ಬೇಕಾದ್ರೆ ಚಂಗ್ಲಾಟ ಆಡ್ಬೇಕಾಯ್ತು ಅವ್ಳು ಕುಟ್ಟೆ ಗುರ್ಸಟ್ಟಿ ಕುಟ್ಟೆ. ಅದಕ್ಕೆ ಚಂಗ್ಲಾಟ ಆಡಕ್ಕೆ ಹೋದ ಕಣ್ಮಗ. ನಾನು ಏನವ ಮಾಡನೆ, ನಾನು ಏನು ಮಾಡನೆ? ಹಂಗುವೆ ನಿಮ್ಗಳಿಗೆ ಏಳ್ನೇ ಬೆಳೆದು ಅನ್ಕೊಂಡು ನಾನು ಸುಮ್ಮನಿದ್ದೆ ಕಣ್ಮಗ. ಅಯ್ಯೋ, ಏನು ಮಾಡೋದು ಹೇಳು, ಎಲ್ಲಿ ಹಾಳು ಬಿದ್ದು ಹೋಗಿದಾನೋ, ಧೂಳು ಬಿದ್ದು ಹೋಗಿದಾನೋ, ಯಾಕೊಟ್ಟೋಗಿದಾನೋ. ನಿನ್ನ ಗಂಡಂಗೆ ವಿಷಯ ಗೊತ್ತಾಯ್ತಾ? ಅಯ್ಯೋ, ಗೊತ್ತಾಗಿ ಏನು ಒಸಿ ಅಲ್ಲ ಕಣವ, ರಗ್ಳೆ ರಾಮಾಯಣ. ಜಗಳಕ್ಕೆ ಬೀಳ್ತಾನೆ ಮರ್ರು ಅನ್ಕೊಂಡು ಜಗಳಕ್ಕೆ ಬರ್ತಾನೆ ಕಣವ. ನಿಮ್ಮ ಅಪ್ಪನಿಗೆ ಈ ವಯಸ್ಸಲ್ಲಿ ಇವೆಲ್ಲ ಬೇಕಾಗಿತ್ತಾ, ಹಂಗೆ ಹಿಂಗೆ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಕಣವ. ಬಾಯಿ ಬಾಯಿಗೆ ಹಂಗೆ ಹೆಂಗೆ ಬತ್ತು ಹಂಗೆ ಮಾತಾಡ್ತಾನೆ. ಒಸಿ ಅಲ್ಲ ಕಣವ, ಒಸಿ ಅಲ್ಲ. ತಲೆಯ ಕೆಡ್ಸಿ ಮಡ್ಬಿಡ್ತಾನೆ ಕಣವ, ತಲೆ ಕೆಡ್ಸಿ ಮಡ್ಬಿಡ್ತಾನೆ. ನನಗೆ ನೆಮ್ಮದಿ ಅನ್ನೋದನ್ನೇ ಕೊಡಕ್ಕಿಲ್ಲ ಕಣವ ಮನೆ ಒಳಗೆ. ನನಗೆ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತಾನೆ ಗೊತ್ತಾ? ಅವ್ನು ಮಲ್ಲಗ್ರ ಬಂದು ಹೋಗ, ಅವ್ನು ಹಾಕ್ಕೊಟ್ಟೋಗ, ಅವ್ನು ತಿಥಿ ಮಾಡ. ಮುಂಡೆ ಮಗನಿಗೆ ಏನು ಬಂದಿದ್ದೋ ಕಾಣಕ್ಕೆ ಹೇಳು ಕಣ್ ಮಗ, ಹೋಗು. ಈ ಮುಂಡೆ ಮಗನಿಂದ ನೆಮ್ಮದಿ ಅನ್ನೋದೇ ಇಲ್ಲ ಕತೆ. ಆಲೆ ಹೋಗಿ ಹೆಚ್ಚು ಕಮ್ಮಿ 15 ದಿವಸ ಆಯ್ತು ಕಣವ. ನಾನು ಹೇಳೋದೇ ಬೇಡ ಅನ್ಕೊಂಡಿದ್ದೆ, ಯಾರು ಹೇಳಿದ್ರಂತೆ ಅದು ಯಾರು ಹೇಳಿದ್ರು ಗೊತ್ತಿಲ್ಲ ಕಣವ. ಬಂದ್ಬಿಟ್ಟು ನೆನೆ ದಿವಸಕ್ಕೂ ಆಲೆ ಸುಮಾರು ಹೊತ್ತಾಗಿತ್ತು ಬಂದಾಗ. ಏನು ಹೊಸಿ ಜಗಳ ಎಲ್ಲ ರಾತ್ರಿ. ನಿಮ್ಮ ಅಪ್ಪ ಹಂಗೆ ಹೋದ್ನಂತಲ್ಲ ಹಿಂಗೆ ಹೋದ್ನಂತಲ್ಲ, ಆಮೇಲಿಂದ ಮಾತಾಡಿದ್ರಲ್ಲ, 10,000 ರೂಪಾಯಿ ಕೊಡ್ತೀವಿ ಅಂದ್ಬಿಟ್ಟು ಬಾಕಿ ಉಳ್ಸ್ಕೊಂಡಿದ್ರಲ್ಲ 10,000 ವರದಕ್ಷಿಣೆ ದುಡ್ಡ, ಅದನ್ನು ಕೊಡ್ ನೀವೆಲ್ಲ ಬಡ್ಡಿ ಹಾಕ್ಳು, ಅಂತೆ ಬಡ್ಡಿ ಹಾಕ್ಳು, ಇಂತೆ ಬಡ್ಡಿ ಹಾಕ್ಳು, ಕೊಡೋದು ಕೊಡ್ದಾರ ಆಗ್ದ ಕೊಡೋಕೆ ಯೋಗ್ಯತೆ ಎಲ್ಲ ಸಿಕ್ಕಿಲ್ಲ. ಈ ವಯಸ್ಸಲ್ಲಿ ಅವ್ನಿಗೆ ಅದು ಬೇಕಾಗಿತ್ತ ನಿಮ್ಮ ಅಪ್ಪ ಬಡ್ಡಿದಂಗೆ ಅಂತೆ ಬಡ್ಡೇದ ಇಂತೆ ಬಡ್ಡೇದ ಅಂದ್ಕೊಂಡು ಒಂದು ಮಾತಾಡೋನ್ ಬಿಡ್ನಿಲ್ಲ ಕಣವ. ಬಾಯಿಗೆ ಹೆಂಗೆ ಬತ್ತು ಹಂಗೆ ಮಾತಾಡ್ದ ನನಗೆ. ಯಾವ್ಯಾವ ಥರದಲ್ಲಿ ಮಾತಾಡ್ದ ಗೊತ್ತಾ? ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಕಣವ ನನಗಂತುವೆ. ಇನ್ನು ಏನಾರು ಒಂದು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾನೆ. ಇಂಥದ್ದೊಂದು ಸುದ್ದಿ ಸಿಕ್ಕದೆ ಇನ್ನು ನಾನು ಬುಟ್ಟನ ಅನ್ಕೊಂಡು ಸುಮ್ಮನೆ ಕಾಡ್ದು ಬಂದೆ ತಗೆ. ಇನ್ನೇನು ಮಾಡೋದು ನಾನು? ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಕತ್ತರಿಸ್ತೀನಿ ಉತ್ತರಿಸ್ತೀನಿ, ನಾನು ಮಾಡ್ಕೊತೀನಿ ಯಾರನ್ನಾರೇ. ನಿಮ್ಮ ಅಪ್ಪ ಮಾತ್ರ ಮಾಡ್ಕೋಬೋದು, ನಾನು ಮಾಡ್ಕೊಳಂಗಿಲ್ವಾ? ನಾನು ಮಾಡ್ಕೊತೀನಿ ಹಂಗೆ ಹಿಂಗೆ ಅನ್ಕೊಂಡು ಒಸಿಯಲ್ಲ. ನಾನು ಏನು ಮಾಡಂದ್ರೆ ಹಿಂಗಾದರೆ ನಾನು ಏನು ಮಾಡನೆ? ನಾನು ನಮ್ಮ ಅಪ್ಪನಿಗೆ ಹಿಂಗೆ ಮಾಡು ಹಿಂಗೆ ಬಿಡು ಅಂತ ಹೇಳ್ಕೊಟ್ಟಿದ್ದಾನೆ. ನಾನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು, ನನ್ನ ಸುದ್ದಿಗೆ ಯಾಕೆ ಬಂದೆ ನೀನು ಅಂತ ನಾನು ಹಂಗಂದೆ. ಹಂಗಂದ್ರೆ ಹಿಂತಿರಿಕ ಮಾತಾಡ್ತಾಳೆ, ಹಂಗೆ ಹಿಂಗೆ ಅನ್ಕೊಂಡು ಎತ್ತಿ ಕೆಪ್ಪಲ್ಕೆ ಹೊಡೆದ್ಬಿಟ್ಟ ಕಣವ. ನನ್ನ ನಿಜ ದಾವಡೆ ಎಲ್ಲ ನೋಯ್ತಾನೆ, ಅಷ್ಟ್ರ ಮಟ್ಟಿಗೆ ಹೊಡ್ದ. ನಾನು ಯಾಕೆ ಅಪ್ಪನಿಗೇನು ಬುದ್ಧಿ ಇಲ್ವವ? ನನ್ನ ಮಗಳಿಗೆ ಏನಂದ? ನನ್ನ ಅಳಿಮಯ್ಯ ಮೊದಲೇ ಸರಿಲ್ಲ, ಏನಾರು ಒಂಚೂರು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾನೆ ಅಂತ. ಅಪ್ಪನ ಜ್ಞಾನ ಬೇಡವಾ ಹೇಳು ನೀನೇ. ಆ ಮುಂಡೆ ಮಗನಿಗೆ ಜ್ಞಾನ ಇದ್ದದವ, ಜ್ಞಾನ ಇದ್ದದ ಮುಂಡೆ ಮಗನಿಗೆ ಜ್ಞಾನ ಇದ್ದಿದ್ರೆ ಈ ಕೆಲಸ ಮಾಡ್ತಿದ್ನ? ನನ್ನ ಮಗಳಿಗೆ ಏನಂದನ ನನ್ನ ಅಳಿಮಯ್ಯ ಏನೋ ಎಂತ ಅನ್ಕೊಂಡು ಒಸಿ ಯತ್ನೆ ಮಾಡಾರ. ಬೇರೆದಾಗಿದ್ರೆ ಯತ್ನೆ ಮಾಡಿ ಸತ್ತೋಗೋರು. ಅವನಿಗೆ ಈಗ ಎರ್ತಿ ಬೇಕು ಎರ್ತಿ ಸತ್ತೋಗಿನಿಲ್ಲ ನಾನು. ಅವ್ನಿಗೆ ಈಗ ಎರ್ತಿ ತಿರುಗಿ ಹುಡಿಕೊಂಡು ತಿರುಗ್ತಾನೆ ಲೋಪರ್ ನನ್ನ ಮಗ. ಏನು ಮಾಡಿಯವ್ವ ಏನು ಮಾಡಿ ಎಲ್ಲ ನಮ್ಮ ಮನೆ ಬರ, ಸುಮ್ಮನಿರು, ಯತ್ನೆ ಮಾಡಬೇಡ, ಸುಮ್ಮನಿರು. ಅವ್ನು ಯಾವಾಗ ಬಂದು ಕರ್ಕೊ ಹೋಯ್ತಾನೆ, ಕರ್ಕೊಂಡು ಹೋಗ್ಲಿ. ಇನ್ನೇನು ಮಾಡಿಯವ ನಾನು ಏನು ಮಾಡನೆ? ಇಂಥವ ಅವನೇ ಅಂದರೆ ಕೈಯೋ ಕಾಲೋ ಕಟ್ಟಿ ಕರ್ಕೊ ಬರ್ಬೋದು. ಎಲ್ಲ ಹಾಳು ಬಿದ್ದೋಗಿದ್ದಾನೋ ಮುಂಡೆ ಕುಟ್ಟೆ ಓಡೋಗಿದ್ದ ಓಡೋಗೋನೆ. ಅದೆಲ್ಲ ಅವನೇ ಯಾತವನೇ ಹೆಂಗೆ ಪತ್ತೆ ಮಾಡೋದವ? ಬಂದಾಗ ಬರಲಿ. ನೀನು ನಾನು ಇನ್ನೇನು ಮಾಡಂಗಿದ್ದದು? ನಮ್ಮ ಕೈಲಿ ನೀನು ಹಿಡ್ದದು ಏನು ಹಿಡ್ದದು ಹೇಳು. ಪಾಪ ನೀನೇನು ಮಾಡಿ ಬಿಡವ, ನೀ ಯಾಕವ ಹಿಂಗಾಗಿದ್ದಿ? ಇಷ್ಟೊಂದು ಸ್ವರ್ಗ ಹೋಗಿದ್ದಲ್ಲ, ಅಷ್ಟು ಚೆನ್ನಾಗಿದ್ದಲ್ಲವ, ಯಾಕವ ಯತ್ನೆ ಮಾಡಿಯಾ? ಇನ್ನೇನವ ಯತ್ನೆ ಹಾಕಿಲ್ವಾ? 15 ದಿವಸ ಆಯಿತು ಹೋಗಿ, ಏನು ಮಾಡಿ? ಯಾಕೆ ಜಗಳ ಆಯ್ತಾ? ಓ ಸುಮ್ಕಿರು, ಒಸಿಯಲ್ಲ ಕಣವ, ಒಸಿಯಲ್ಲ ರಾಗ್ಲೆ ರಾಮಣ್ಣ, ಒಂದ ಎರಡ ರಗಳೆ, ಸುಮ್ಮನಿರು.
ಇದು ಅವನು ರಾಜು ರಾಜು ಅವಳನ್ನ ಯಾಕೋ ಎಲ್ಲ ಇವನು ಏನು ಮಾಡಿಲ್ಲ. ಏನೋ ಒಂದು ದಿವಸ ಕರ್ದವಳೆ, ಮನೆಗೆ ಹೋಗ್ಬಿಟ್ಟಾನೆ. ಹೋಗಿ ಮೀನ್ಸರ್ ಗೀನ್ಸರ್ ಮಾಡಿಕ್ಬಿಟ್ಟವ್ರೆ ಮುಂಡೆ. ಏನು ತಲೆ ಸವರಿದ್ರು ಏನೋ ಗೊತ್ತಿಲ್ಲ. ಒಂದು 4 ದಿವಸ ಅವನು ಹಂಗೆ ಆಡ್ದವ. ಅದೇನು ಅಂತ ನನಗೆ ಮಾತ್ರ ಗೊತ್ತಿಲ್ಲ, ಒಳ್ಳೇದೋ ಕೆಟ್ಟದೋ ಆಯಿತಾ. ಆಮೇಲಿಂದ ಅವನಿಗೇನೋ ಯತ್ನೆ ಮಾಡ್ಕೊಂಡು ನಾನು ಇರ್ತಿ ಬಸ್ರಿ ಹಂಗೆ ಹಿಂಗೆ ಅನ್ಕೊಂಡು ಅವನೇನು ಹೋಗಿಲ್ಲ. ಹೋಗ್ದ ಹೋದಾಗ ಇವಳು ನ್ಯಾಯಕ್ಕೆ ಸೇ ಇವಳು ಒಂದು ಇಲ್ಲ ಮಾತಾಡ್ಸ್ತೀನಿ, ಇಲ್ಲ ಅಂದ್ರೆ 1 ಲಕ್ಷ ದುಡ್ಡು ಕೊಡು, ಇಲ್ಲಾಂದರೆ ಊರವ್ರಿಗೆಲ್ಲ ಸಾರ್ತೀನಿ, ನನಗೂ ನಿನಗೂ ಸಂಬಂಧದೆ ಅಂತ ಸಾರ್ತೀನಿ ಸಾರ್ತೀನಿ ಅಂತ ಅಂದೋಳೆ ಮುಂಡೆಲ್ ಮಾದೇವಿ. ಅದೇ ಬಾಡಿಗೆ ಮನೇಲಿ ಇದ್ರಲ್ಲವ ಆ ಮುಂಡೆನೇ, ಅದು ನಿಮ್ಮ ಅಪ್ಪನ ಕರ್ಕೊ ಹೋಗಿಲ್ವ ಅವರು. ಆಗ ಸಾರ್ತೀನಿ ಅಂದಾಗ ಇವನು ಎದ್ರಕೊಂಡು ಅವ್ರ ಅವ್ವನ ಕುಟ್ಟ ಎಲ್ಲ ಹೇಳಿ, ಆ ಅಕ್ಕ ಎಲ್ಲಾನು ಗಂಗಮ್ಮ ಎಲ್ಲ ಸರಿ ಮಾಡಿ ಕೊನೆಗೆ ಅವ್ರದ್ದೇ ತಪ್ಪು ಅಂತ ಬತ್ತು. ಬಂದಾಗ ಪಟೇಲಪ್ಪ 25,000 ದಂಡ ಕಟ್ಟಬೇಕು ಅಂತ ಅಂದಿದ ಅಂದ ಅಂತ ಕಟ್ಟಕ್ಕೆ ಎಲ್ತಂದರು. ಆಗ ಇವನು ಹೆಂಗಾರು ಮಾಡಿ ಅವನ ಊರೊಳಗೆ ಉಳಿಸ್ಕೋಬೇಕು ಅಂದ್ಬಿಟ್ಟು ನನ್ನ ಒಲೆ ತಗೊಂಡೋಗಿ ಮಡಗ್ಬಿಟ್ಟು ಕೊಟ್ಟೋಡಕ್ಕೆ ಪ್ಲ್ಯಾನ್ ಮಾಡ್ದೆ. ಸಿಟ್ಟಿನ ಡಬ್ಬದೊಳಕ್ಕೆ ಹಾಕಿ ಮಡಗಿದ್ರೆ ತಗೊಂಡೋಗಿ ವಾಲೆಯ ಮಾರಕ್ಕೆ ನಿಂತವ್ರೆ ಸೇಟು ಅಂಗಡಿಲಿ. ಆಗ ಹೋಗಿ ಹೊಡೆದ್ಬಿಟ್ಟು ಕಿತ್ಕೊ ಬಂದೆ. ಅದಾದಮೇಲೆ ಸಂಜೆ ಹೊತ್ತು ನಾನು ಏನೇನು ಮಾತಾಡಲಿಲ್ಲ. ಅಯ್ಯೋ ಬಿಡತ್ತಾಗ ಏನು ಮಾತಾಡಿ ಏನು ಪ್ರಯತ್ನ ಅನ್ಕೊಂಡು ಮಾರನೆಗೆ ಎದ್ದು ಎಲ್ಲಿ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ ಪತ್ತೆನೇ ಇಲ್ಲ. ಬದುಕಿದಾನೋ ಸತ್ತಿದಾನೋ ನೆಗೆದು ಬಿದ್ದೋಗಿದಾನೋ ಒಂದು ಗೊತ್ತಿಲ್ಲ ಕಣ್ ಮಗ. ಇಷ್ಟ ಆಯಿತು ಅಷ್ಟೇ. ಇಷ್ಟಕ್ಕೆ ಹಿಂಗೆ ಹೋಗೋಣಲ್ ಮಗ. ನಾನು ಏನವ ಮಾಡನೆ, ನಾನು ಏನು ಮಾಡನೆ ಹೇಳು. ಬಂದ್ರು ಬರಲಿ, ಬರ್ದ್ರೆ ಹಾಳು ಬಿದ್ದೋಗ್ಲಿವ, ನೀನು ತಲೆಗೆಡ್ಸ್ಕೊಬೇಡ ಕಣವ. ನೀನು ಯತ್ನೆ ಮಾಡಕ್ಕೆ ಹೋಗ್ಬೇಡ. ನೀನು ಸುಮ್ಮನೆ ಯತ್ನೆ ಮಾಡಿದ್ರು ಏನು ಉಪಯೋಗ ಇಲ್ಲ. ನೀನೇನು ಯತ್ನೆ ಮಾಡಕ್ಕೆ ಹೋಗ್ಬೇಡ, ಏನು ಬೇಡ, ಸುಮ್ಮನಿರು. ಅಯ್ಯೋ ಇಲ್ಲ ಕಣವ, ಇಲ್ಲ, ನಾನು ಯಾಕೆ ಯತ್ನೆ ಮಾಡನೆ? ಯಾವಾಗಾರು ಬರಲಿ, ಯಾವಾಗಾರು ಹಾಳು ಬಿದ್ದೋಗ್ಲಿ ಅನ್ಕೊಂಡು ನಾನು ತಲೆಗೆಡ್ಸ್ಕೊಂಡಿಲ್ಲ. ಕೌಸಲ್ಯ ಯಾವಾಗ ಬಂದವ? ಗಂಗಂಟಿ ಬನ್ನಿ. ಈ ಒಂದು ಅರ್ಧ ಗಂಟೆ ಆಯ್ತು ಕಣ. ಚೆನ್ನಾಗಿದೀವ? ಅಯ್ಯೋ ಎಲ್ಲಿ ಚೆನ್ನಾಗಿರಕ್ಕೆ ನನ್ನ ಮಕ್ಳಿಗೆ ಎಲ್ಲಿ ನೆಮ್ಮದಿದ್ದಕ್ಕ ಹೇಳ್ತೀಯಲ್ಲ. ಯಾ ನನ್ನ ಸಾವಂತಿ ಮಕ್ಳು ಹೇಳಿದ್ರು ಕಾಣೆ ಕಣಕ. ಹಿಂಗೆ ಹೊಂಟೋಗನೆ ಅನ್ಕೊಂಡು ಏನು ರಾತ್ರಿಯಿಂದ ಜಗಳವಂತೆ. ಅದಕ್ಕೆ ಮಗ ಯಾಕೆ ಜಗಳಾಡ, ನೀನೇನು ಮಾಡಿಯೇ? ಹಂಗೆ ಕಣಮ್ಮ, ನನ್ನ ಕಂಡ್ರೆ ಆಯ್ಕಿವಲ್ಲ. ಏನಾರು ಒಂದು ಕ್ಯಾತ್ಲಿ ತೆಗಿಯಕ್ಕೆ ಯಾವ್ದಾರು ಒಂದು ಒಂದು ಯಾವ್ದಾರು ಒಂದು ಸಿಕ್ಕರು ಸಾಕು ಅನ್ಕೊಂಡು ಕೂತಿರ್ತಾನೆ. ಸಿಕ್ತು ಒಂದು ಒಳ್ಳೆ ಚಾನ್ಸು. ಅದಕ್ಕೆ ಏನು ಒಸಿಯಲ್ಲ. ನಿಮ್ಮ ಅಪ್ಪ ಅಂತೇವ್ರು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡಿ ಮನೆ ಒಳಗೆ ನೆಮ್ಮದಿಗೆ ಇರಕ್ ಬಿಡ್ನಿಲ್ಲ. ಅದಕ್ಕೆ ಕಾದ್ ಬರ್ತೇನೆ ಇದ್ದೆ. ಅವನು ಸರಿಯಾದ ಪುಣ್ಯಾತ್ಮಕ ತಾಕವ. ಅದೇನಂಗೆ ಬುದ್ಧಿ ಕಲ್ತಿದ ನಂಗೆ ಹಂಗಕ್ಕ ಬುದ್ಧಿ ಕಲಿಯೋದು ಅದೇನು ಗೊತ್ತಾಯ್ತಿಲ್ವ ಅವನಿಗೆ? ಇವ್ನು ಹೋಗಿದ್ಕು ಅವ್ನು ಕುಣಿಯೋದಕ್ಕೂ ಏನೋ ಸಂಬಂಧ? ಅದೇ ಬಾಳಸ್ನಾರ್ದವ್ರಿಗೆ ಅದೇ ಏನಾರು ನೆಪ ಅಷ್ಟೇ. ಇನ್ನೇನಕ್ಕ ಹಂಗೆ ಆಯ್ತು. ಬಾಳಸ್ನಾರ್ದಕ್ಕೆ ಅದೇನು ಕುಣಿನಾರ್ದವ್ರು ನೆಲ ಡೊಂಕು ಅಂದ್ರು ಅಂತ ಹಂಗಾಗಿರೋದು. ಸುಮ್ನಿರು, ಯತ್ನೆ ಮಾಡ್ಬೇಡ ಮಗ, ಸುಮ್ಕಿರವ. ಮಗ ಬಂತಿ ನೋಡಕ್ ಹೋಗಿಲ್ವಕ? ಈಗ ಹೋಗ್ಬೇಕು. ನಮ್ಮ ಮಟರು ಹೊಲ್ತಕ್ ಹೋಗಾರೆ. ಹೊಸಿ ಹಸಿಗೆ ಉಲ್ತನ್ ಬಿಡ್ತೀನಿ ಅನ್ಕೊಂಡು ಬಂದ್ಬಿಡ್ಲಿ ಅನ್ಬಿಟ್ಟು ಕುತ್ಕ ಬಂದೆ ಕನಕ. ಏನು ಮಾಡ್ತಾ ಇದೀನಿ ನೋಡ್ಕೊಂಡು ಹೋಗೋದ ಅನ್ಕೊಂಡು ಮಗ ಬಂದವಳಲ್ಲ ಕೌಸಲ್ಯ, ಮತ್ತು ಹೋಗ್ಬಿಟ್ಟು ಬರ್ತೀವಿ ಕನಕ. ಕರ್ಕ ಬಂದಿರ ಮಗ ಬಂತೀಯ? ನೋಡ್ತೀವಾಗ ಏನಂದರು ಹೋಗಿ ನೋಡ್ತೀವಿ, ಕೇಳ್ತೀವಿ. ಏನಂದ್ರೆ ನೋಡೋದ ಕಳ್ಸ್ಕೊಡ್ತೀವಿ ಅಂತ ಕರ್ಕ ಬರೋದು. ಕಳ್ಸಕ್ಕಿಲ್ಲ ಅಮ್ಮ, ಭಾಳ ಆಸೆಗವಳೆ, ಬಾಂತನ ಗಿಂತನ ಮಾಡ್ತೀನಿ ಇಲ್ಲೇ ಅಂತ ಆಗ್ಲಂಗೆ ಅಂತಿದ್ಲು. ಏನಾರ ಒಂದು ಮಾತು ಕೇಳ್ಬೇಕಲ್ವಕ? ಕೇಳ್ತೀವಿ, ಕಳ್ಸ್ಕೊಟ್ರೆ ಕರ್ದಿ ಕರ್ಕ ಬಂದು ನಿಲ್ಸ್ಕೊ ಮಾಡೋದು ಇಲ್ವಾ? ಇನ್ನೇನು ಮಾಡೋಕ್ಕಾಗದು ಕಳಿಸ್ಲಿಲ್ಲ ಅಂದ್ರೆ? ಅದೇ ಒಂದು ಮಾತ ಕೇಳೋದು ಕೇಳಿ ನೋಡೋದು, ಏನಂದರು ಕೇಳೋದು ಕೇಳ್ಬೇಕು ಅಲ್ವಕ? ಅದಕ್ಕೆ ಕನಕ ಹೋಗ್ಬಿಟ್ಟು ನೋಡ್ಕೊಂಡಂಗೂ ಆಯ್ತದೆ, ಹಾಗೆ ಕೇಳ್ದಂಗೂ ಆಯ್ತದೆ. ನೋಡದ ಏನಾದ್ರು ಕಳಿಸಿದ್ರೆ ಕಳಿಸ್ಲಿ, ಕಳಿಸ್ಲಿಲ್ಲ ಅಂದ್ರೆ ಹೊಸಿ ಆರೈಕೆ ಸಮ ತಗೊಂಡೋಗಿ ಹೋಗಿ ಕೊಟ್ಬಿಟ್ಟು ಬರೋದು. ಇನ್ನೇನು ಆಯ್ತದ ಅಕ್ಕ? ಇನ್ನೇನು ಮಾಡಿ, ಇನ್ನೇನು ಮಾಡಿ, ಸುಮ್ಕಿರು. ಬವ್ವ ಬಾ ಮನೆ ಕಡಿಕೆ ಬಾ, ನಡಿ ಮನೆಗೆ. ಇಲ್ಲಮ್ಮ, ಓಟ್ ಬರೋಗಿ, ನೀವು ಅದೆಲ್ಲ ಹೊಂಟ್ಕೊಂಡಿದ್ದೀರಿ. ಬರೋಗಿ ಇದ್ದೀಯಾ?
ಅಯ್ಯೋ, ಇನ್ನೇನು ಮಾಡೋಣಮ್ಮ? ಬೆಳಗಾನ ನಿದ್ದೆ ಕೊಡ್ಲಿಲ್ಲ ಕಣಮ್ಮ ಬಾಯಲ್ಲಿ ಮುನ್ನಕ. ಒಸಿ ಅಲ್ಲ ಕಣಮ್ಮ, ಒಸಿ ಅಲ್ಲ ನನಗೆ ಅಂತೇಳು ಇಂತೇಳು, ನಿಮ್ಮ ಅವ್ವ ಅಂತೇಳು, ನಿಮ್ಮ ಅಪ್ಪ ಅಂತೇಳು ಅಂತ ಬಾಯಿ ಬಂದಂಗೆ ಇಲ್ದೋದಕ್ಕೆ ಒಂದು ಕೊಂಬ ಸೇರ್ಸ್ಕೊಂಡು ಏನೇನೋ ಮಾತಾಡ್ಕೊಂಡು, ನಿಮ್ಮ ಅವ್ವ ಸರಿಯಾಗಿ ನಿಮ್ಮ ಅಪ್ಪ ಯಾಕೆ ಅಂತ ಕೊಯ್ತದ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾರಲ್ಲ, ನಂಗೆ ಬೇಜಾರಾಕಿಲ್ವ ನಮ್ಮ ಅವ್ವ ಅಂತೇಳ. ಅವ್ನು ಬಾಯಿ ಕೂಡ ಸುರಿಯ ಹೋಗು, ಬೊಗಳ್ರು ಬೊಗಳ್ಕೊಳ್ಳಿಯವ ಇರು ಸುಮ್ಮನೆ ನೀನು. ಬಂದು ಕರೆಗಾಟ ಹೋಗ್ಬೇಡ. ಇಲ್ಲ ಕನಟಿ, ಒಯ್ಕಿಲ್ಲ ನಾನು ಒಸಿ ಮಾತಾಡೋಣಟಿ. ಯಾವ್ದಾರ ಒಂದು ಸಿಕ್ಕುಡ್ ಸಾಕು ಅಂತ ಕಾಯ್ತಾ ಇರ್ತಾನೆ. ಒಳ್ಳೆ ಸರಿಯಾಗಿರೋದು ಸಿಕ್ಕದೆ ಇನ್ನು ಅದನ್ನೇ ಹಿಡ್ಕೊಂಡು ಒಸಿ ಮಾತಾಡೋಣ. ಸಿಕ್ಕಿಲ್ಲ, ಸುಮ್ಮನೆ ರವಿ, ಏನು ಮಾಡಿ? ಅಯ್ಯೋ, ಬಾ ಮನೆ ತಕರಿಯ ಬವ್ವ, ಬತ್ತೀನಿ ಕನಕ, ನೋಡ್ತೀನಿ ನಾನು. ನೀನು ಊಟ ಗೀಟ ಮಾಡಿದ್ಯಾ ಇಲ್ವೋ ಅನ್ಕೊಂಡು ಬಂದೆ, ಹಂಗೆ ಮಾಡ್ದೆ. ಅಯ್ಯೋ, ಒಂದು ಅಂಗಡಿನಾಗೆಲ್ಲ ರೊಟ್ಟಿ ಹಾಕೊಂಡು ಅಕ್ಕ ನಾನು ತಿಂದೆ. ಇವು ಈ ಥರ ಬಂದ್ವು ಅಕ್ಕ. ಇನ್ನೂ ಏನು ತಿಂದಿಲ್ಲ. ಬವ್ವ ಬಾ, ನಮ್ಮ ಮನೆತರು ಸುನೀತಾವಳೆ, ನನ್ನ ಸೊಸೆಯವಳೆ, ಬಾ ಇಕ್ಕಿಸ್ಕೊ ಊಟ ಮಾಡ್ಕೊಂಡು ಬರೀವಂತೆ. ಆಮೇಲೆ ತಳರ್ಕಿ ಏನಾರು ಮಾಡ್ಕೊಳ್ಳಿವ್ರಂತೆ ಬಂದ್ರವ. ಅಡುಗೆ ಮಾಡಿದ್ಲು ಕತೆ ಅವಳು, ನುಗ್ಗೆಕಾಯಿ ಬೆಳೆಕಾಳು ಹಾಕಿ ಸಾರು ಮಾಡಿ ಹಿಟ್ಟು ಮಾಡಿದ್ಲು. ಬಿಸಿ ಅಡುಗೆ ಮಾಡಾಳೆ, ಬಾ ಊಟ ಮಾಡುವೆ. ಅಯ್ಯೋ, ಏನಿಲ್ಲ ಬಿಡಿ, ಬತ್ತೀನಿ ಅಮ್ಮ. ಓಟ್ ಪೊರಗಿ ಪಾಪ ಎಲ್ಲ ಹೊಂಟಿದಿರಿ, ಓಟ್ ಪೊರಗಿ ನೀವು ಬಂದ್ಮೇಲೆ ಬತ್ತೀನಂತೆ. ಏನಿಲ್ಲ ಕತ್ ಬವ್ವ, ನನ್ನ ಸೊಸೆನೂ ಭಾಳ ಒಳ್ಳೆಯವಳು, ಕೇಳ್ಬೇಕಾದ್ರೆ ನಿಮ್ಮ ಅವ್ವನ್ನೇ ಭಾಳ ಒಳ್ಳೆಯವಳು ಕಣವ. ಹಂಗೆ ಎಲ್ಲ ಏನಿಲ್ಲ ಬಾ, ಏನೂ ಆಯ್ಕಿಲ್ಲ. ಸರಿ ಅಮ್ಮ, ಆಯ್ತು, ಬತ್ತೀನಿ ಬತ್ತೀನಿ. ಸರಿ ಕನಕ, ನನಗೂ ಕೆಲಸದೇ, ಓಟ್ ಬಂದ್ಬಿಡ್ತೀನಿ. ಊಟ ಮಾಡ್ದಂಗಾರೆ? ಮಾಡ್ದೆ ಮಾಡ್ದೆ, ರೊಟ್ಟಿ ಹಾಕೊಂಡು ತಿಂದೆ ಕನಕ. ಅಯ್ಯೋ, ಆಳ್ಮನೆ ಹೊಟ್ಟೆ ಕೇಳದಕ್ಕ ನಮ್ಮ ಕಷ್ಟವ, ಹೊಟ್ಟೆ ಕೇಳದ, ಉಣ್ಣೋದು ಉಣ್ಣೇ ಬೇಕು ಕನಕ. ಏನು ಮಾಡಿ ಏನು ಹಣೆ ಬರ ಸರಿಲ್ಲಕ್ಕ ತೋಗಕ್ಕ, ನಮಗೆ ಹಣೆ ಬರ ಸರಿಲ್ಲ. ಅಯ್ಯಯ್ಯಯ್ಯೋ, ಹೋದ್ರು ಹೋಯ್ತಾನೆ, ಸುಮ್ ಕೂತ್ಕೋ. ಅವನೊಬ್ಬನ ಗಂಡ ಅಂತ ನೆನ್ಸ್ಕೊಳ್ಳಿ ಅವನು ಬೇರೆ, ಸುಮ್ಮನಿರಕ್ಕ. ಸರಿ ಕನಕ, ಬರ್ತೀನಿ. ಹ್ಞೂ ಆಯ್ತು ಅಕ್ಕ, ಬಕ್ಕ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.